ಎಲ್ಲರಿಗೂ ನಮಸ್ಕಾರ. GanakaRanga ಧಾರವಾಡ ಆಯೋಜಿಸುತ್ತಿರುವಂತಹ ಸಂವಿಧಾನ ಕಥಾಸ್ಪರ್ಧೆ-2024. ನನ್ನ ಹೆಸರು ವಿದ್ಯಾಶ್ರೀ ಹಡಪದ, ಊರು ಕಾರಟಗಿ. ನನ್ನ ಕಥೆಯ ಶೀರ್ಷಿಕೆ ಒಂದು ಆಕಸ್ಮಿಕ ಘಟನೆ. ಮಗನ ಶಾಲೆಗೆ ದಸರಾ ರಜೆ ಘೋಷಿಸಿ ವಾರವಾದರೂ ತವರೂರಿಗೆ ಕರೆದುಕೊಂಡು ಹೋಗಲು ಕೆಲಸದ ಒತ್ತಡದಲ್ಲಿ ಸಾಧ್ಯವಾಗಿರಲಿಲ್ಲ. ಅವನದು ಒಂದೇ ಸಮನೆ ಹಠ, ಅಜ್ಜಿ ಊರಿಗೆ ಯಾವಾಗ ಹೋಗೋದು ಅಂತ. ಇಂದು ನಾಳೆ ಎಂದು ಸಮಾಧಾನ ಮಾಡುವುದರಲ್ಲೇ ಕಾಲ ದೂಡುತ್ತಿದ್ದೆ. ಆ ವಿಷಯದ ಬಗ್ಗೆ ಸಣ್ಣ ಖೇದವು ಮನದಲ್ಲಿ. ನಾವೆಲ್ಲ ಚಿಕ್ಕವರಿದ್ದಾಗ ಅದೆಷ್ಟು ಸಂಭ್ರಮ ಅಜ್ಜಿ ಮನೆ ಅಂದ್ರೆ. ಪರೀಕ್ಷೆ ಮುಗಿದಿದ್ದ ತಡ ಊರಿಗೆ ಹಾಜರ್, ಯಾರ ಹಿಡಿತವಿರದ ಸ್ವಾತಂತ್ರ್ಯ. ಬದುಕನ್ನು ಬದುಕಿನಂತೆ ಅನುಭವಿಸಿದ್ದು ಆವಾಗಲೇ. ಶಾಲೆ ಶುರುವಾಗಿ ವಾರ ಕಳೆದರೂ ಮರಳಿ ಬರೋ ಮಾತೇ ಇರಲಿಲ್ಲ. ಒಲ್ಲದ ಮನಸ್ಸನ್ನು ಹೊತ್ತು ಊರ ದಾರಿ ತುಳಿಯುವಾಗ ಇನ್ನಿಲ್ಲದ ಸಂಕಟ. ಆ ಸವಿಗಳಿಗೆ ಮಗನಿಗೆ ಸಿಗದಿರಲು ನಾನೇ ಕಾರಣವೇನೋ ಎಂಬ ಸಣ್ಣ ಅಳುಕು ಮನವನ್ನು ಆಗಾಗ ಕಲಕುತ್ತಿತ್ತು. ಅವನ ಒತ್ತಾಯಕ್ಕೆ ಕಡೆಗೂ ಮಣಿದು ಅಂತೂ ಕಚೇರಿ ಕೆಲಸಕ್ಕೆ 4 ದಿನಗಳ ಬಿಡುವು ಪಡೆದಾಯಿತು. ಊರಿಗೆ ಹೊರಡೋ ನಿಗದಿತ ದಿನದಂದು ರೈಲು ನಿಲ್ದಾಣಕ್ಕೆ ರೈಲು ಹೊರಡುವ ಅರ್ಧ ಗಂಟೆ ಮುಂಚೆ ಮಗನೊಂದಿಗೆ ಹಾಜರಾದೆ. ಊರು ಸೇರುವ ಕಾತುರದಲ್ಲಿದ್ದ ಮಗನಿಗೆ ರೈಲು ಯಾವಾಗ ಬರುತ್ತೆ ಅನ್ನೋದೇ ದೊಡ್ಡ ಚಿಂತೆ. ಅಮ್ಮ, ರೈಲು ಇನ್ನೂ ಯಾಕೆ ಬಂದಿಲ್ಲ, ಯಾವಾಗ ಬರ್ತೈತಿ? ಒಂದೇ ಸಮನೆ ಪ್ರಶ್ನೆಗಳ ಸುರಿಮಳೆ. ಸಂಭಾಳಿಸುವುದರಲ್ಲಿ ಜೀವ ಹೈರಾಣಾತು. ಅಮ್ಮ, ಆ ಡ್ರೈವರ್ಗೆ ಟ್ರೈನ್ ಜೋರಾಗಿ ಓಡ್ಸಕ್ಕೆ ಬರೋದಿಲ್ಲ ಅನ್ನಿಸ್ತೈತಿ, ಅದಕ್ಕೆ ತಡ ಎಂದು ತನ್ನ ಅಸಹನೆಯನ್ನು ಹೊರಹಾಕಿದ. ಇವನ ಮಾತನಾಲಿಸಿದ ನಿಲ್ದಾಣದ ಸಹ ಪ್ರಯಾಣಿಕರು, ಇಲ್ಲಿ ಟ್ರೈನ್ ಬಂದ ಮೇಲೆ ಅವನು ಇಳಿಸಿ ನೀನೇ ಕುಂತ್ಬಿಡಪ್ಪ, ಬೇಗ ಹುಬ್ಬಳ್ಳಿ ಮುಟ್ಟಿಸ್ತಿ ಎಂದು ನಗಾಡಿದರು. ನಗೆ ಮಾಸುವ ಮುನ್ನ ಟ್ರೈನು ತನ್ನ ನಿಲ್ದಾಣಕ್ಕೆ ಬಂದು ಸೇರಿತು. ಕಾತುರದಿಂದ ಸಮೀಪದ ಬೋಗಿ ಏರಿದ. ಏರಿದ ಕಂಪಾರ್ಟ್ಮೆಂಟ್ನಲ್ಲಿ ಯಾರೋ ವಯಸ್ಸಾದ ತಾತ ಮಲಗಿದ್ದನ್ನು ಗಮನಿಸಿದ ಮಗ, ಅಮ್ಮ ನಾವು ಮುಂದೆ ಹೋಗೋಣ ಬಾ, ಪಾಪ ತಾತ ಮಕ್ಕೊಂಡಾನು ಎಂದು ಅದರ ಮುಂದಿನ ಸೀಟಿಗೆ ಹೋಗಿ ಕೂತ. ಬೆಳಗಿನ ಚಳಿ ತಣ್ಣಗೆ ಮೈ ರಾಚುತ್ತಿತ್ತು. ನಾವು ಸ್ವೆಟರ್ ಹಾಕೊಂಡ್ರೆ ಇಷ್ಟು ಚಳಿ ಹತ್ತತೈತಿ, ಅದರ ಹಿಂದೆ ಮಲಗಿರೋ ತಾತ ಏನು ಹೊತ್ಕೊಲಾರ್ದ ಹಂಗ ಮಲಗ್ಯಾನ ನೋಡು ಪಾಪ ಎಂದು ತನ್ನ ಸಹಾನುಭೂತಿ ಹೊರಹಾಕಿದ. ಅವರು ಹಳ್ಳಿ ಜನ, ಚಳಿ ಮಳಿ ಎಲ್ಲ ಸಹಿಸ್ಕೋತಾರು ಎಂದು ಅವನಿಗೆ ತಿಳಿ ಹೇಳಿದೆ. ತಂಗಾಳಿ ತೂಗು, ಕಣ್ಣಳತೆ ದೂರದಲ್ಲಿ ಕಾಣುವ ಹಸಿರು, ಬೆಟ್ಟ ಗುಡ್ಡ, ಅವನ ಕೌತುಕದ ಪ್ರಶ್ನೆಗಳು. ದಾರಿ ನಿರಾಯಾಸವಾಗಿ ಸಾಗಿತು. ಟ್ರೈನು ಕಾಲು ಭಾಗ ಕ್ರಮಿಸಿದ್ದರೂ ಹತ್ತುವವರ ಸಂಖ್ಯೆ ವಿರಳ. ಮಗ ಶೌಚಕ್ಕೆಂದು ಕರೆದೊಯ್ದ. ಆಗಲೂ ಆ ಹಿರಿ ಜೀವ ಹಾಗೆ ಮಲಗೇ ಇತ್ತು. ಇದ ಕಂಡ ಮಗ, ಅಮ್ಮ ಎಬ್ಸೋನು ಏನು ತಾತಾನ, ನಾಷ್ಟ ಟೈಮ್ ಆತು ಎಂದ.
ತದೇಕ ಚಿತ್ತದಿಂದ ಅವರ ಮುಖವನ್ನೇ ದಿಟ್ಟಿಸಿದೆ. ಅಲುಗಾಡದ ದೇಹದ ಸ್ಥಿತಿ ನೋಡಿ ಅನುಮಾನ ಬಂತು. ಮಗನ ಶೌಚ ಮುಗಿಸಿ ವಾಪಸ್ ಕರೆತಂದೆ. ನನ್ನ ಅಭಿಮುಖವಿದ್ದ ಪ್ರಯಾಣಿಕರನ್ನ ಕೇಳಿದೆ. ಆ ತಾತ ಯಾಕೋ ಸತ್ತಿರಬಹುದು ಅಂತ ಸಂಶಯ ಬರಾತೇತಿ ನೋಡ್ರಿ ಅಣ್ಣ ಎಂದೆ. ಏ ತಂಗಿ ಸುಮ್ನಿರು, ನಮ್ಗ್ಯಾಕವೆಲ್ಲ, ಸತ್ರ ಸಾಯ್ಲಿ. ವಿಷಯ ಹಬ್ಬಿದ್ರ ಪೊಲೀಸು ಅದು ಇದು ಅಂತ ಟೈಮ್ ಪಾಸ್ ಮಾಡಿ ಟ್ರೈನ್ ಡಿಲೇ ಮಾಡ್ತಾರು. ಊರು ಮುಟ್ಟಿದ ಮೇಲೆ ಏನಾರ ಮಾಡ್ಕೋಲಿ ಎಂದು ಆ ವಿಷಯವನ್ನು ಅಲ್ಲೇ ತಳ್ಳಿ ಹಾಕಲೆತ್ನಿಸಿದ. ತಂದಿದ್ದ ಬುತ್ತಿಯನ್ನು ನಿರಾಯಾಸವಾಗಿ ಬಿಚ್ಚಿ ತಿನ್ನತೊಡಗಿದರು. ಯಾಕೋ ತಂದ ತಿಂಡಿ ತಿನ್ನುವ ಮನಸ್ಸಾಗಲಿಲ್ಲ. ಮನದಲ್ಲಿ ನೂರಾರು ಪ್ರಶ್ನೆಗಳು. ಪಾಪ ಯಾರಾದರೂ ಸಂಬಂಧಿಕರು ಇದ್ದಾರೋ ಇಲ್ಲವೋ, ಈ ಸಾವು ಆಕಸ್ಮಿಕವೋ ಇಲ್ಲೋ ಕೊಲೆಯೋ ಏನೋ, ಸಾವನ್ನು ದುಃಖಿಸೋ ಮರುಗುವ ಮನಸ್ಥಿತಿ ಇಲ್ಲದಷ್ಟು ನಮ್ಮ ಮನಸ್ಸು ನಿಷ್ಕೃಷ್ಟನಾ? ಎಲ್ಲರಿಗೂ ಅವರ ದಾರಿ ಸಾಗೋ ಚಿಂತೆ. ಈ ಸತ್ತ ಮನುಷ್ಯನಿಗೆ ಯಾಕೆ ಪ್ರಾಮುಖ್ಯತೆ ಕೊಡ್ತಿಲ್ಲ ಎಂದು ಮನಸ್ಸಲ್ಲೇ ಮಾತಿಗಿಳಿದೆ. ಜೀವ ಒಳಗೊಳಗೆ ಮರುಗಿದರೂ ಅಸಹಾಯಕತೆ ಸುತ್ತ ಆವರಿಸಿತು. ಪಕ್ಕದಲ್ಲಿದ್ದ ಮಗ ನನ್ನ ಮನಸ್ಥಿತಿ ಅರಿತು, ಅಮ್ಮ ತಾತ ಸತ್ತಾರು, ಅವ್ರ ಜೊತೆ ಯಾರೂ ಇಲ್ಲ ಪಾಪ, ನಾವು ಟ್ರೈನ್ ನಿಂತ ಮೇಲೆ ಡ್ರೈವರ್ಗೆ ಹೇಳೋನು, ಅವರು ಸಂಬಂಧಿಕರಿಗೆ ಹೇಳ್ತಾರು ಎಂದು ಕಿವಿಯಲ್ಲಿ ಉಸುರಿದ. ಹಂಗೆಲ್ಲ ಟ್ರೈನ್ ಇಳಿಬಾರ್ದು, ಇಳಿದ್ರೆ ನಮ್ಮನ್ನು ಬಿಟ್ಟು ಹೋಗ್ತಾರೋ, ನೀನು ಸುಮ್ಮನೆ ಕೂತ್ಕೋ ಎಂದು ಅವನ ಯೋಚನೆಗಳಿಗೆ ಲಗಾಮು ಹಾಕಿದೆ. ಈ ಘಟನೆ ಕಾಡ್ಗಿಚ್ಚಿನಂತೆ ಬೋಗಿ ತುಂಬ ಹರಡಿತು. ಎಲ್ಲರೂ ಒಂದು ಕಡೆ ಜಮಾಯಿಸಿ, ಮುದ್ಕ ಸತ್ತ ಸುದ್ದಿ ಯಾರಿಗೂ ಹೇಳೋದು ಬ್ಯಾಡ್ರಿ, ಹೇಳಿದ್ರೆ ಟ್ರೈನ್ ಇಲ್ಲೇ ನಿಲ್ಲಿಸಿಬಿಡ್ತಾರು, ನಾವು ಮುಂದೆ ನಮ್ಮ ಕೆಲ್ಸಕ್ಕೆ ಬೇರೆ ಊರಿಗೆ ಹೋಗಕ್ಕೆ ತಡ ಆಕ್ಕೇತಿ, ಹುಬ್ಬಳ್ಳಿ ತಲುಪಿದ ಮೇಲೆ ಇಳಿದು ಹೋಗಬೇಕಾದ್ರೆ ಅಲ್ಲಿ ಸಿಬ್ಬಂದಿಗೆ ಸುದ್ದಿ ಮುಟ್ಟಿಸಿದ್ರಾತು, ಅಲ್ಲಿ ಎಷ್ಟು ಹೊತ್ತಾದ್ರೆ ಏನು, ನಮಗೇನು ಫರಕ್ ಬೀಳೋದಿಲ್ಲ ಎಂದು ಕೊಪ್ಪಳ ರೈಲು ನಿಲ್ದಾಣ ಬರುತ್ತಿದ್ದಂತೆ ತಮ್ಮ ತಮ್ಮ ಮಾತು ಮುಗಿಸಿ ಏನೂ ಆಗದೇ ಇರುವಂತೆ, ಏನೂ ನೋಡದೇ ಇರುವಂತೆ ಅವರ ಪಾಲಿಗೆ ಅವರು ಉಳಿದುಬಿಟ್ರು. ಮಾನವೀಯತೆ, ಮನುಷ್ಯತ್ವ ಇರದ ಇವರ ನಡೆ ನುಡಿ ಕಂಡು ಮನಸ್ಸಿಗೆ ಕಸಿವಿಸಿ. ಟ್ರೈನು ಕೊಪ್ಪಳ ಸ್ಟೇಷನ್ಗೆ ಬಂದು ನಿಂತಿತು. ಹತ್ತುವ ಪ್ರಯಾಣಿಕರು ಯಾರಾದರೂ ಎಬ್ಬಿಸುವ ಪ್ರಯತ್ನ ಮಾಡಿಯಾರೋ ಎನ್ನುವ ನನ್ನ ಊಹೆ ಸುಳ್ಳಾಯಿತು. ಈ ಬೋಗಿ ಹತ್ತಿದ ಜನರು ಖಾಲಿ ಸೀಟಿನಲ್ಲಿ ಆಸೀನರಾದರು. ನಿಲ್ದಾಣದಲ್ಲಿ ಕರ್ತವ್ಯದಲ್ಲಿದ್ದ PC ಒಬ್ಬರನ್ನು ಕಂಡ ನನ್ನ ಮಗ ಪೊಲೀಸ್ ಅಂಕಲ್ ಎಂದು ಕೂಗಿ ಸಲ್ಯೂಟ್ ಮಾಡಿದ. ಕೂಗನ್ನು ಆಲಿಸಿದ ಅವರು ಇವನಿಗೆ ಸಲ್ಯೂಟ್ ಮಾಡಿ ಮುಗುಳು ನಗೆ ಬೀರುತ್ತಾ ಇವನೆಡೆ ಬಂದರು. ಏನು ನಿನ್ನ ಹೆಸರು ಎಂದರು. ಅದ್ವಿಕ್ ಎಂದ. ಅಂಕಲ್, ನಮ್ಮ ಹಿಂದುಗಡೆ ಒಬ್ಬರು ತಾತ ಬೆಳಗ್ಗೆಯಿಂದ ಮಲ್ಕೊಂಡಲ್ಲೇ ಮಲ್ಕೊಂಡಾರು, ಏಳಬಲ್ಲರು ನೋಡಿ ಎಂದ. ಇವನ ಮಾತು ಮುಗಿಯೋದೇ ತಡ ಅವರು ಓಡಿ ಬಂದು ಎಬ್ಬಿಸಲು ಯತ್ನಿಸಿದ. ದೇಹ ನಿಶ್ಚಲವಾಗಿರುವುದು ಮನಗಂಡು ಉಸಿರು ನಿಂತಿರುವುದನ್ನು ಖಚಿತಪಡಿಸಿಕೊಂಡು ಸಂಬಂಧಿಸಿದ ಅಧಿಕಾರಿಗಳಿಗೆ ವಿಷಯ ಮುಟ್ಟಿಸಿದರು. ವಿಷಯ ತಿಳಿದ ಇತರೆ ಪೊಲೀಸ್ ಸಿಬ್ಬಂದಿ, ಟ್ರೈನಿನ ಲೋಕೋ ಪೈಲಟ್ಸ್ ಎಲ್ಲರೂ ಕ್ಷಣಾರ್ಧದಲ್ಲಿ ಸ್ಥಳಕ್ಕೆ ಧಾವಿಸಿ ಮುಂದಿನ ಪ್ರಕ್ರಿಯೆಯ ಬಗ್ಗೆ ಸಮಾಲೋಚನೆಯಲ್ಲಿ ತೊಡಗಿದರು. ಸಹ ಪ್ರಯಾಣಿಕರು ಮಾತು ಮರೆತವರಂತೆ ಇದ್ದ ಜಾಗ ಬಿಟ್ಟು ಏಳುವ ವಿಧಾನವನ್ನು ತೋರಲಿಲ್ಲ.
ತಮ್ಮ ಮುಂದಿನ ಪ್ರಕ್ರಿಯೆಗೆ ಸಹಕಾರಿಯಾಗಲಿ ಎಂದು ಅಲ್ಲಿದ್ದ ಸಿಬ್ಬಂದಿ ಈ ಬೋಗಿಯಲ್ಲಿರುವವರಿಗೆ ಬೇರೆ ಬೋಗಿಗೆ ಶಿಫ್ಟ್ ಆಗಲು ಹೇಳಿದರು. ಆ ಹುಡುಗ ಮಾಡಿದ್ದ ಕೆಲಸಕ್ಕೆ ಎಲ್ಲರಿಗೂ ತೊಂದರೆ ನೋಡ್ರಿ, ಬಾಯಿ ಮುಚ್ಕೊಂಡು ಇರಬೇಕೋ ಇಲ್ಲೋ, ಇಲ್ಲ ಸಲ್ಲದ ಕಿತಾಪತಿ ಮಾಡಿ ಎಲ್ಲರಿಗೂ ಫಜೀತಿ ನೋಡ್ರಿ ಎಂದು ಮೆಲ್ಲಗೆ ಗೊಣಗುತ್ತಾ ಮಗನ ಮೊಗವನ್ನು ಸಿಟ್ಟಿನಿಂದ ನೋಡುತ್ತಾ ಕೆಳಗಿಳಿದು ಹೋದರು. ನಾನು ನನ್ನ ಮಗ ತಾತನ ಮುಖವನ್ನು ತದೇಕ ಚಿತ್ತದಿಂದ ನೋಡುತ್ತಾ ಭಾರವಾದ ಹೃದಯದಿಂದ ಇಳಿಯುವಾಗ ಅಲ್ಲಿದ್ದ ಅಧಿಕಾರಿ thanks for the information ಎಂದು ಇವನ ತಲೆ ಸವರಿದ. ಸರ್, ಇವರನ್ನು ಕರ್ಕೊಂಡು ಹೋಗುವ ಪ್ರಕ್ರಿಯೆ ಇನ್ನೂ ತಡವಾಗಬಹುದಾ ಎಂದೆ. ಇಲ್ಲ ಮೇಡಮ್, ಪ್ರಯಾಣಿಕರಿಗೆ ಅವರ ಮುಂದಿನ ಪ್ರಯಾಣಕ್ಕೆ ತೊಂದರೆ ಆಗದೇ ಇರೋ ಥರ ಬೇಗ ಪ್ರೊಸೆಸ್ ಮಾಡ್ತೀವಿ ಎಂದು ಆಶ್ವಾಸನೆ ನೀಡಿದರು. ಮಗನ ಕೈ ಹಿಡಿದು ಬೇರೆ ಬೋಗಿಲಿ ಲಗೇಜ್ ಇಟ್ಟು ಕೂತಾಗ, ಅಮ್ಮ, ಅವರು ನನಗೆ ಬೈದಿದ್ದು ನಿಂಗೆ ಬೇಜಾರಾತೇನು ಎಂದ. ಇಲ್ಲ, ಹೆಮ್ಮೆ ಆತು. ನೀನು ಮಾಡಿದ ಕೆಲಸದಿಂದ ನಿಂಗೆ ಹಿರಿಯರ ಬಗ್ಗೆ ಕನಿಕರ, ಅವ್ರ ಬಗ್ಗೆ ಪರಿಗಣನೆ ತೋರಿಸೋ ಕಲೆ ಎಲ್ಲಿಂದ ಬಂತು ಎಂದು ನಗೆಯಾದೆ. ಅಮ್ಮ, ನಮ್ಮ ಕ್ಲಾಸಲ್ಲಿ ದಿನಾ ಬೆಳಗ್ಗೆ ಸಂವಿಧಾನದ ಪೀಠಿಕೆ ಓದಿಸ್ತಾರು. ಅದರಲ್ಲಿ ಭಾರತದ ಪ್ರಜೆಗಳಾದ ಎಲ್ಲರಿಗೂ ಸಮಾನ ಅವಕಾಶ, ಸ್ಥಾನಮಾನ, ಸ್ವಾತಂತ್ರ್ಯ, ವ್ಯಕ್ತಿ ಗೌರವ ಇದೆ ಅಂತ ಹೇಳ್ತಾರು. ಆ ತಾತನೂ ವ್ಯಕ್ತಿ ಅಲ್ಲ, ಅವರನ್ನು ಹಂಗೆ ಬಿಟ್ಟು ಹೋಗಕ್ಕೆ ಮನಸ್ಸು ಬರಲಿಲ್ಲ ಎಂದ. ಸಂವಿಧಾನ ಮಕ್ಕಳಲ್ಲಿ ಪರಿಣಾಮಕಾರಿಯಾದ್ರೆ ಸಂವಿಧಾನದ ಆಶಯ ಈಡೇರೋದ್ರಲ್ಲಿ ಎರಡು ಮಾತಿಲ್ಲ ಅನ್ನಿಸ್ತು. ಅವನು ತನ್ನ ವಯಸ್ಸಿಗಿಂತ ಪ್ರಬುದ್ಧನಾಗಿ ಕಂಡ. ಅಮ್ಮ, ಈಗ ತಾತನ ಕರ್ಕೊಂಡೋಗಿ ಏನು ಮಾಡ್ತಾರೋ, ಅವ್ರ ಕಡೆ ಅವರನ್ನು ಹೆಂಗೆ ಪತ್ತೆ ಮಾಡ್ತಾರೋ, ಯಾರೂ ಸಿಗಲಿಲ್ಲ ಅಂದರೆ ಏನು ಮಾಡ್ತಾರೋ ಎಂದು ಕುತೂಹಲ ಹೊರಹಾಕಿದ. ನೀನಾಗಲೇ ಹೇಳಿದಲ್ಲ ಸಂವಿಧಾನ ಅಂತ. ನಮ್ಮ ದೇಶದ ಮೌಲ್ಯಗಳು, ತತ್ವಗಳು ಮತ್ತು ಆಡಳಿತದ ಚೌಕಟ್ಟನ್ನು ಒಳಗೊಂಡು ಅದು ಸರ್ವೋಚ್ಚ ಕಾನೂನಾಗಿ ಕಾರ್ಯನಿರ್ವಹಿಸ್ತೈತಿ. ರಾಜ್ಯ, ದೇಶದ ಕಾರ್ಯನಿರ್ವಹಣೆಗೆ ಮಾರ್ಗದರ್ಶನ ನೀಡುವುದಲ್ಲ, ನಾಗರಿಕರ ಹಕ್ಕುಗಳು ಮತ್ತು ಜವಾಬ್ದಾರಿಗಳನ್ನು ಖಾತರಿಪಡಿಸ್ತೈತಿ. ಅದರ ಬೇರುಗಳು ಐತಿಹಾಸಿಕ ಹೋರಾಟಗಳು, ತಾತ್ವಿಕ ಆದರ್ಶಗಳು ಮತ್ತು ಸಾಮಾಜಿಕ ಆಕಾಂಕ್ಷೆಗಳಲ್ಲಿ ನೆಲೆಗೊಂಡವು. ಇದು ಪ್ರಜಾಪ್ರಭುತ್ವ, ನ್ಯಾಯ ಮತ್ತು ಸಮಾನತೆಯ ಕಡೆಗೆ ರಾಷ್ಟ್ರದ ಪ್ರಯಾಣದ ಪ್ರತಿಬಿಂಬ. ಇದು ದೇಶದ ಮೂಲಭೂತ ಕಾನೂನಿದ್ದಂಗೆ. ಆ ತಾತನಿಗೆ ಮುಂದೆ ಮಾಡಬೇಕಾದ ಎಲ್ಲ ಪ್ರಕ್ರಿಯೆಗಳು ಸಂವಿಧಾನ ಹಾಕಿಕೊಟ್ಟ ಚೌಕಟ್ಟಿನಲ್ಲಿ ನಡೀತಾವು. ಇಲ್ಲ ಅಂದ್ರೆ ಅವರು ಆ ತಾತನ ಶವಕ್ಕೆ ಪ್ರಾಮುಖ್ಯತೆ ಕೊಡ್ತಿರ್ಲಿಲ್ಲ. ನಮ್ಮ ದೇಶ ಅರಾಜಕತೆ ಕಪಿಮುಷ್ಟಿಯಿಂದ ಪಾರಾಗಲು ಸಂವಿಧಾನ ಸಹಕಾರಿ. ಭದ್ರ ಕಾನೂನಿನ ಬುನಾದಿ ಸಂವಿಧಾನದಲ್ಲಿದೆ ಎಂದು ಅವನಿಗೆ ಸಂವಿಧಾನದ ಪ್ರಾಮುಖ್ಯತೆ ಬಗ್ಗೆ ತಿಳಿಸುವಷ್ಟರಲ್ಲಿ, ಅಮ್ಮ ಅಲ್ನೋಡು, ತಾತನ ಕರ್ಕೊಂಡು ಹೊಂಟಾರು ಎಂದು ಕಿಟಕಿಯಾಚೆ ಕೈ ತೋರಿದ. ಇಬ್ಬರು ಕೂತಲ್ಲಿಯೇ ಬೀಳ್ಕೊಟ್ಟೆವು. ಭಾರವಾದ ಹೃದಯ ಹಗುರವಾದ ಭಾವವಾಗಿ ಬದಲಾಯಿತು. ಟ್ರೈನು ಸರಾಗವಾಗಿ ಊರಿನತ್ತ ತನ್ನದೇ ಲಯದಲ್ಲಿ ಚಲಿಸಿತು. ಧನ್ಯವಾದಗಳು.